ಆತ್ಮೀಯ ಆತ್ಮೀಯ ಸ್ನೇಹಿತರೆ, ಈಗಾಗಲೇ ನಾವು ಒಂದು ಟಿ ಟಿ ಕ್ಲಾಸಸ್ಗಳನ್ನು ಮಾಡ್ತಾ ಹೊರಟಿದ್ದೇವೆ. ಅದೇ ರೀತಿಯಾಗಿ ಇವತ್ತು ಮ್ಯಾಥಮೆಟಿಕ್ಸ್ ಪೆಡಾಲಜಿ ಅಂತ ನಾ ಆಯ್ಕೆ ಮಾಡ್ಕೊಂಡಿದ್ದೆ. Mathematics pedology is nothing but is ಒಂದು ಸೈಕಾಲಜಿಯನ್ನು ಮ್ಯಾಥಮೆಟಿಕ್ಸಲ್ಲಿ ಯಾವ ರೀತಿಯಾಗಿ ಅಪ್ಲೈ ಮಾಡ್ತೇವೆ ಅನ್ನೋದನ್ನು. ಇದು ಸಿಂಪಲ್. ಇದು ಸೈಕಾಲಜಿ ನನಗೆ ಗೊತ್ತಿತ್ತೆ ಅಥವಾ ಮ್ಯಾಥಮೆಟಿಕ್ಸ್ ನಾವು ಯಾವ ಥರ ಮಗು ಕಲಿಸ್ತೇನೆ ಅನ್ನೋ ಗೊತ್ತಿದ್ದರೆ ಈ ಸೈಕಾಲಜಿಯನ್ನು ಮ್ಯಾಥ ಮ್ಯಾಥಮೆಟಿಕ್ಸ್ ಪೆಡ ಪೆಡಾಲಜಿಯನ್ನು ಈಸಿಯಾಗಿ ನಾವು ಬಿಡಿಸ್ಬೋದು. ಅದೇ ರೀತಿಯಾಗಿ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿ ಟಿ ಇ ಟಿಯಲ್ಲಿ ಮ್ಯಾಥಮೆಟಿಕ್ಸ್ ಪೆಡಾಲಜಿ ಮೇಲೆ ಎಷ್ಟು ಒಂದೆರಡು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಅವುಗಳಲ್ಲಿ ಒಂದೆರಡು ಪ್ರಶ್ನೆಗಳನ್ನು ಬಿಡಿಸ್ತಾ ಅದೇ ರೀತಿಯಾಗಿ ಪೆಡಾಲಜಿಯನ್ನು ನಾವು ಕಲಿತಾ ಹೋಗೋಣ. ಮೊದಲನೇದಾಗಿ ಪರಿಷ್ಕೃತ ಬ್ಲೂಮ್ ವರ್ಗೀಕರಣದಲ್ಲಿ ಹೊಸದಾಗಿ ಸೇರುವ ಅಂಶ. ಇದು ಸೈಕಾಲಜಿಯಲ್ಲಿ ಬರ್ತದೆ, ಮ್ಯಾಥಮೆಟಿಕ್ಸ್ ಪೆಡಾಲಜಿಯಲ್ಲಿ ಬರ್ತದೆ, ಸೈನ್ಸ್ ಪೆಡಾಲಜಿಯಲ್ಲಿ ಬರ್ತದೆ ಮತ್ತು ಇತರೆ ಪೆಡಾಲಜಿಯಲ್ಲಿ ಸಹ ಇದು ಬರ್ತದೆ. ಅದರಲ್ಲಿ ನೋಡಿ, ಪರಿಷ್ಕೃತ ಬ್ಲೂಮ್ ವರ್ಗೀಕರಣದಲ್ಲಿ ಹೊಸದಾಗಿ ಸೇರಿಸುವ ಅಂಶ. ಇಲ್ಲಿ ಪರಿಷ್ಕೃತ ಬ್ಲೂಮ್ ವರ್ಗೀಕರಣದಲ್ಲಿ ಹೊಸದಾಗಿ ಸೇರುವ ಅಂಶ ಅಂದರೆ, ಹಾಗಾದರೆ ಬ್ಲೂಮ್ ಒಂದು ಮೊದಲು ವರ್ಗೀಕರಣ ಮಾಡಿಕೊಟ್ಟಿದ್ದ, ನಂತರ ಅದನ್ನು ನಾವು ಏನು ಮಾಡಿದ್ದೇವೆ, ಪರಿಷ್ಕರಣ ಮಾಡಿದ್ದೇವೆ. ಹಾಗಾದರೆ ಆ ಅಂದರೆ ಮೊದಲನೇ ಬ್ಲೂಮ್ ವರ್ಗೀಕರಣದಲ್ಲಿ ಏನಿತ್ತು, ಹೊಸದಾಗಿ ಸೇರಿರುವ ಅಂಶಗಳಲ್ಲಿ ಯಾವುದಿತ್ತು ಅಂತ. ಸೊ ಇದರಲ್ಲಿ ಆಪ್ಷನ್ಸ್ ಒಂದು ವಿಶ್ಲೇಷಣೆ, ಎರಡು ಮೌಲ್ಯಮಾಪನ, ನಾಲ್ಕು ಅನ್ವಯ, ಮೂರನೇದ್ದು ಸೃಷ್ಟಿಸುವುದು ಅಂತ. ಇದು ಡೆಫಿನೆಟ್ ಆಗಿ ಕ್ವಶನ್ ಬರೋದು ಅಂತ ಇಂಪಾರ್ಟೆಂಟ್. ಯಾಕಂದ್ರೆ ಹಳೆ ಬ್ಲೂಮ್ ವರ್ಗೀಕರಣದಲ್ಲಿ ಸೃಷ್ಟಿಸುವುದು ಅನ್ನೋ ಒಂದು ಪದ ಇರಲಿಲ್ಲ, ಅಲ್ಲಿ ಮೌಲ್ಯಮಾಪನವೇ ಕೊನೆಗಳ ಕೊನೆಯಾಗಿತ್ತು. ಹೊಸದಾಗಿ ಇದರಲ್ಲಿ ಹೊಸದಲ್ಲಿ ಹೊಸದಾಗಿರುವಂತಹ ಒಂದು ಬ್ಲೂಮ್ ವರ್ಗೀಕರಣದಲ್ಲಿ ಮೌಲ್ಯಮಾಪನ ಜೊತೆಗೆ ಸೃಷ್ಟಿಸುವುದು ಅಂತೇಳಿ ಏನು ಆಪ್ಷನ್ ತ್ರೀ ಇದೆಯಲ್ಲ, ಸೊ ಇದು ನಮ್ಮದು ಹೊಸದು ಪದಗಳನ್ನು ಸೇರಿಸಿದ್ದಾರೆ. ಸೊ ಇದನ್ನು ಹಾಗಾದರೆ ಬ್ಲೂಮಿನ ವರ್ಗೀಕರಣ ಹಳೇದು ಹೇಗಿತ್ತು, ಹೊಸದು ಹೇಗಿತ್ತು ಅನ್ನೋದನ್ನು ನಾವು ಒಂದ್ಸಲ ಅಧ್ಯಯನ ಮಾಡಿ ನೋಡೋಕ್ಕಾಗುತ್ತೆ. ಬ್ಲೂಮನ್ನು ಏನು ಮಾಡ್ತಾನಪ್ಪ ಅಂದ್ರೆ ನಾಲ್ಕು ಕಲಿಕಾ ಹಂತಗಳಲ್ಲಿ ಹೇಳ್ತಾ ಹೋಗ್ತಾನೆ. ಒಂದೇದು ಜ್ಞಾನ ಅಂತ. ಸೊ ಈ ಜ್ಞಾನ ಅನ್ನೋದೇನೋದು ಏನಪ್ಪ ಅಂದ್ರೆ, ಒಂದು ಮಗು ಒಂದು ವಸ್ತುಗಳನ್ನು ಯಾವ ರೀತಿಯಾಗಿ ನೆನಪಿಡುತ್ತೆ ಅಂದರೆ ಆ ವಸ್ತುವಿನ ಬಗ್ಗೆ ಒಂದು ಜ್ಞಾನ ಎಷ್ಟಿದೆ. ಫಾರ್ ಎಕ್ಸಾಂಪಲ್ಲು, ಭಾರತ ದೇಶದ ರಾಜಧಾನಿ ಯಾವುದು? ದೆಹಲಿ. ಸೊ this is ಏನೋ ಆ ಮಗುವಿನಲ್ಲಿರುವಂಥ ಜ್ಞಾನ ಅಂತ ಅರ್ಥ. ಅದನ್ನು ಆ ಅಥವಾ ಒಂದು ಕರ್ನಾಟಕದ ರಾಜಧಾನಿ ಯಾವುದು? ಬೆಂಗಳೂರು. ಅಥವಾ ನಮ್ಮ ರಾಜ್ಯ ಯಾವುದು? ಕರ್ನಾಟಕ. ಈ ಥರ ಇದು ಇದೇನಪ್ಪ ಅಂದ್ರೆ ಜ್ಞಾನ ಅಂತ ಅರ್ಥ. ಈ ನೆಕ್ಸ್ಟ್ ಪದ ನೆಕ್ಸ್ಟ್ ಏನಾಗ್ತಾನೆ ಹೋಗಿ ಬ್ಲೂಮ್ ಏನು ಮಾಡ್ತಾನೆ, ಗ್ರಹಿಕೆ ಅಂತ ಹೋಗ್ತಾನೆ. That is nothing but comparison, ಅಂದ್ರೆ ಮಾಹಿತಿಯನ್ನು ಅರ್ಥ ಮಾಡಿಕೊಳ್ಳುವುದು. ಫಾರ್ ಎಕ್ಸಾಂಪಲ್, ಈಗ ಆ ಒಂದು ವಿಷಯದ ಬಗ್ಗೆ ಅವನಿಗೆ ಅರ್ಥ ಮಾಡಿಕೊಂಡು ಅದು ವಿವರಿಸುವುದು. ಹೆಂಗಂತಂದ್ರೆ ಈಗ ನಾವು ಏನು ಮಾಡ್ತೇವೆ, ಒಂದು ನಮ್ಮ ಬೆಂಗಳೂರು, ಬೆಂಗಳೂರಲ್ಲಿದೆ ಕರ್ನಾಟಕ ರಾಜಧಾನಿ ಬೆಂಗಳೂರು, ಬೆಂಗಳೂರಲ್ಲಿದೆ, ಬೆಂಗಳೂರು ದಕ್ಷಿಣ ಕರ್ನಾಟಕದ ದಕ್ಷಿಣ ಭಾಗದಲ್ಲಿದೆ, ಈ ಥರ ಅದನ್ನು ಅರ್ಥ ಮಾಡ್ಕೊಳ್ಳೋದು, ಅದನ್ನೇ ಯಾಕಾಯಿತು ಅನ್ನೋದು ಅನ್ವಯ. ಆ ಕೆಲವೊಂದಿಷ್ಟು ಹೊಸ ಸಂದರ್ಭಗಳಲ್ಲಿ ಫಾರ್ ಎಕ್ಸಾಂಪಲ್ ನಾವೇನಾದ್ರೂ ಮೈಸೂರು ಹೋಗ್ಬೇಕಾದ್ರೆ ನಾವು ಇದನ್ನು ಬೆಂಗಳೂರು ಮುಖಾಂತರನ ಹೋಗಬೇಕು ಅಂದರೆ ಅದನ್ನು ಬೆಂಗಳೂರು ಅನ್ನೋದು ದಕ್ಷಿಣ ಭಾಗದಲ್ಲಿದೆ, ಮೈಸೂರು ಅನ್ನೋದು ದಕ್ಷಿಣ ಭಾಗದಲ್ಲಿ, ಅದು ಮೈಸೂರಿಗೆ ಹೋಗ್ಬೇಕಂದ್ರೆ ನಾವು ಬೆಂಗಳೂರು ಮುಖಾಂತರ ಹೋಗ್ಬೇಕು ಅನ್ನೋದಂದ್ರೆ ಅಪ್ಲಿಕೇಶನ್ಸ್ ನಾವು ಯಾವ ರೀತಿಯಾಗಿ ನಮ್ಮ ಇದರಲ್ಲಿ ನಾವು ಅಪ್ಲಿಕೇಶನ್ ಮಾಡ್ಕೋತೀವಿ. ಆಮೇಲೆ ನೆಕ್ಸ್ಟ್ ಸ್ಟೆಪ್ ಯಾವುದು? ವಿಶ್ಲೇಷಣೆ. ಅದನ್ನೇ ಮಾಡೋದು ವಿಶ್ಲೇಷಣೆ ಅಂತಂದ್ರೆ ಅದನ್ನು ನಾವು ಅದನ್ನು ಕಂಪ್ಲೀಟಾಗಿ ಆ ಬೆಂಗಳೂರು ಬಗ್ಗೆ ವಿಶ್ಲೇಷಣೆ ಮಾಡೋದು, ಅದನ್ನು ವಿಭಜಿಸಿ ಬೆಂಗಳೂರಲ್ಲಿ ಮತ್ತೆ ಎಷ್ಟು ಭಾಗ ಅದು ಏನಾಯಿತು, ನಾಲ್ಕು ಹಂತಗಳದಾವ, ಅದರ ಜಿಲ್ಲೆಗಳೆಷ್ಟು, ಸರಿ ಇದನ್ನೇ ಮಾಡ್ತೇವೆ ನಾವು ಇದನ್ನು ವಿಶ್ಲೇಷಣೆ ಮಾಡ್ತಾ ಹೋಗ್ತೀವಿ. ನೆಕ್ಸ್ಟ್ ಏನು ಮಾಡ್ತೇವೆ? ಸಂಶ್ಲೇಷಣೆ, ಸಿಂಥಸಿಸ್ ಅಂತಂದ್ರೆ ಈ ಹೊಸ ಹೊಸ ವಿಷಯಗಳನ್ನು ಸೇರಿಸುವಾಗ ಆ ಬೆಂಗಳೂರು, ಈ ಫಾರ್ ಎಕ್ಸಾಂಪಲ್ ನಾನು ತಮಿಳುನಾಡು ಬಗ್ಗೆ ಬರೀಬೇಕಾಗಿತ್ತು. ಸೊ ತಮಿಳುನಾಡಿನ ಚೆನ್ನೈಯು ಬೆಂಗಳೂರಿನಿಂದ ಇಷ್ಟು ದೂರದಲ್ಲಿದೆ, ಇಷ್ಟು ಕಂಪ್ಯಾರಿಸನ್ ಮಾಡ್ತಾ ಹೋಗೋದು, ಅಂಥದ್ಗಳಿಗೆ ಸಂಶ್ಲೇಷಣೆ ಅಂತ ಕರಿತೇವೆ. ಸೊ ಒಂದು ಒಂದಕ್ಕೊಂದು ವಿಷಯಗಳನ್ನ ಕನೆಕ್ಟ್ ಮಾಡ್ತಾ ಹೋಗೋದು, ಅದಕ್ಕೆ ಏನಂತೇವೆ? ಸಂಶ್ಲೇಷಣೆ ಅಂತ ಕರಿತೀವಿ. ಅದನ್ನು ಮೌಲ್ಯಮಾಪನ ಅಂದ್ರೆ ನಾವು ಏನೇನು ಕಲ್ತಿದ್ದೇವಲ್ಲ ಅದನ್ನೇನು ಡಿಸಿಷನ್ ಮಾಡ್ತೇವಲ್ಲ, ಟೆಸ್ಟ್ಗಳನ್ನು ಮಾಡ್ತೇವಲ್ಲ, ನಾವೇನು ತಿಳ್ಕೊಂಡು ತಿಳ್ಕೊತೇವೆ ಅದು ಮೌಲ್ಯಮಾಪನ ಅಂತೇಳಿ ಬ್ಲೂಮ್ ವರ್ಗೀಕರಣ ಆರು ಹಂತಗಳನ್ನು ಮಾಡಿಟ್ಟಿದ್ರು. ಅದನ್ನು ಎರಡು ಸಾವಿರದ ಒಂದರಲ್ಲಿ ಆತನ ಶಿಷ್ಯರು ಬ್ಲೂಮ್ ವರ್ಗೀಕರಣ ಬ್ಲೂಮ್ ಮಾಡಿದ್ನಲ್ಲ ಆತನ ಶಿಷ್ಯರು ಅಂದರೆ ಈಗ ಇವತ್ತು ಇವತ್ತಿನ ಹೊಸದಾಗಿರುವಂತಹ ಒಂದು ಸೈಕಾಲಜಿಸ್ಟ್ ಏನು ಮಾಡಿದ್ರು ಅದನ್ನು, ಇದು ಬೇಡ ಸ್ವಲ್ಪ ಇದನ್ನು ಪರಿವರ್ತನೆ ಮಾಡೋಣ ಅಂತ ಹೇಳಿ ಈ ಬ್ಲೂಮರ ಒಂದು ಹಳೆ ವರ್ಗೀಕರಣವನ್ನು ಆತನ ಶಿಷ್ಯಂದ್ರೆ ಏನು ಮಾಡಿದರು, ಒಂದಿಷ್ಟು ಮಾಡಿಫೈ ಮಾಡ್ತಾ ಹೋದರು. ಅಲ್ಲಿ ಏನು ಮಾಡಿದವ, ಒಂದನೇದು ಜ್ಞಾನ ಅಂತ ಕರೆದಿದ್ದ. ಜ್ಞಾನ ಅಂದರೆ ನಾಲೆಡ್ಜ್. ನಾಲೆಡ್ಜನ್ನು ಏನು ಮಾಡಿದ್ರು ಅವರು? ನೆನಪಿಟ್ಟುಕೊಳ್ಳುವುದು ಅಂತ ಕರೆದರು. ಸರಿ, ನೆನಪಿಟ್ಟುಕೊಳ್ಳುವುದು ಅನ್ನೋ ಅಂದ್ರೆ ನಥಿಂಗ್ ಬಟ್ ರಿಮೆಂಬರಿಂಗ್, ಒಂದು ವಿಷಯದ ಬಗ್ಗೆ ನೆನಪಿರೋದು ಅವನಿಗೆ, ಅದಕ್ಕೆ ರಿಮೆಂಬರಿಂಗ್ ಅಂತ ಕರೆದ್ರು. ನೆಕ್ಸ್ಟ್ ಏನು ಮಾಡಿದ್ರು ಅವರು, ಎರಡನೇದು ಗ್ರಹಿಕೆ ಅಂತ ಆತ ಬ್ಲೂಮ ಕರೆದಿದ್ದ, ಗ್ರಹಿಕೆ ಅಂತ ಕರೆದಿದ್ದ. ಇವರು ಹೊಸದಾಗಿ ಮಾಡಿದ್ರು ಅರ್ಥ ಮಾಡಿಕೊಳ್ಳುವುದು ಅಂದರೆ ನಥಿಂಗ್ ಬಟ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಕರೆದ್ರು ಇವರು. ನೆಕ್ಸ್ಟ್ ಏನು ಮಾಡಿದರು? ಅಂಡರ್ಸ್ಟ್ಯಾಂಡಿಂಗ್ ಅಂತ ಕರೆದ್ರು. ನೆಕ್ಸ್ಟ್ ಏನು ಮಾಡಿದರು, ನೆಕ್ಸ್ಟ್ ಅವ ಅಪ್ಲಿಕೇಶನ್ ಅಂತ ಕರೆದಿದ್ದ. ಇವನು ಇವರು ಅನ್ವಯಿಸುವುದು, ಅವನು ಅನ್ವಯ ಅಂದಿದ್ದ, ಇವರು ಅನ್ವಯಿಸುವುದು ಅಂತಂದರು. ಎರಡು ಸೇಮ್. ಕಲಿತ ವಿಷಯಗಳನ್ನು ಯಾವ ಸಂದರ್ಭದಲ್ಲಿ ನಾವು ಬಳಸ್ಕೊಳ್ಬೇಕು, ಯಾವ ಸಂದರ್ಭದಲ್ಲಿ ಬಳಸ್ಕೋಬಾರ್ದು, ಅಂದರೆ ನಾವು ಸಾಂದರ್ಭಿಕವಾಗಿ ಬಳಸುವಂತಹ ಒಂದು ವಿಷಯವನ್ನು ಅನ್ವಯಿಸುವುದು ಅಂತ ಕರೀತಾನೆ. ನೆಕ್ಸ್ಟ್ ವಿಶ್ಲೇಷಿಸುವುದು, ಒಂದು ವಿಷಯಗಳನ್ನು ವಿಶ್ಲೇಷಣೆ ಮಾಡೋದು ಅಂದರೆ ಅದನ್ನು ಬಿಡಿ ಬಿಡಿಯಾಗಿ ಅದನ್ನು ವಿಭಜಿಸಿ ನಾವು ಕಲಿತಾ ಹೋಗೋದು, ಅದನ್ನು ಏನಂತಾನ ವಿಶ್ಲೇಷಣೆ ಅಂತ ಕರೀತಾರೆ. ಈಗ ನಾವು ಒಂದು ಗಣಿತದ ವಿಷಯವೇನಾದರೂ ಕಲಿತಿದ್ದೇವಪ್ಪ ಅಂದ್ರೆ ಅದನ್ನು ಬಿಡಿ ಬಿಡಿಯಾಗಿ, ಫಾರ್ ಎಕ್ಸಾಂಪಲ್ ಒಂದು ಸರ್ಕಲ್ ಬಗ್ಗೆ ಕಲಿತಿದ್ದೇವೆ ಅಂತಂದ್ರೆ ಆ ಸರ್ಕಲ್ನಲ್ಲಿರುವಂಥ ತ್ರಿಜ್ಯ, ವ್ಯಾಸ, ಜ, ಪರಿಧಿ ಈ ಥರಗಳನ್ನ ವಿಶ್ಲೇಷಣೆ ಮಾಡಿ ಮಾಡಿ ಕಲಿತಿಲ್ಲ, ಅದಕ್ಕೆ ಅದನ್ನು ಭಾಗಗಳಾಗಿ ಕಲಿಯೋದು ಅದಕ್ಕೆ ಏನಂತೀವಿ ವಿಶ್ಲೇಷಿಸುವುದು ಅಂತಾರೆ. ಆಮೇಲೆ ಮೌಲ್ಯಮಾಪನ ಮಾಡೋದು ಅಂದರೆ ಇಲ್ಲಿರುವಂಥ ನಾವು ಏನು ರೀಚ್ ಮಾಡಬೇಕಾಗಿತ್ತು, ಒಂದು ಮಗುವಿಗೆ ಏನು ರೀಚ್ ಮಾಡಬೇಕಾಗಿತ್ತು ಅದನ್ನು ಕಲಿಸಿದ್ದೇವೆ ಅಂದ್ರೆ ಅದನ್ನು ನಾವು ಮೌಲ್ಯಮಾಪನ ಮಾಡೋದು. ಆ ಮೌಲ್ಯಮಾಪನ ಮಾಡಿ ಆತನ ಕಲ್ತಿರುವಂಥ ವಿಷಯಗಳನ್ನು ಅದರ ಮೇಲೆ ಆತ ರಿಸರ್ಚ್ ಅಥವಾ ಹೊಸ ಹೊಸ ಪ್ರಾಜೆಕ್ಟ್ಗಳನ್ನು ಮಾಡೋದು, ಹೊಸ ಹೊಸ ಒಂದು ಅಪ್ಲಿಕೇಶನನ್ನು ಮಾಡೋದು, ಹೊಸ ಹೊಸ ಕ್ರಿಯೇಟಿಂಗ್ ಮಾಡ್ತೇನಲ್ಲ, ಅದಕ್ಕೆ ಏನಂತೀವಿ ಸೃಷ್ಟಿಸುವುದು ಅಂತ ಕರಿತೀವಿ. ಸೊ ಈ ಈ ಸೃಷ್ಟಿಸುವುದು ಅನ್ನೋದೇನಿದೆಯಲ್ಲ, ಈ ವಿಷಯವನ್ನು ಏನು ಮಾಡಿದರು ಎರಡು ಸಾವಿರದ ಒಂದರಲ್ಲಿ ಎನ್ ಸಿ ಆರ್ ಟಿಯು, ಇದು ನಮ್ಮ Karnataka state N C R T ಏನು ಮಾಡ್ತಪ್ಪ ಅಂದರೆ ಇದನ್ನು ಶಿಕ್ಷಕರಿಗೆ ಈ ಒಂದು ಈ ಒಂದು ಹೊಸ ಬ್ಲೂಮ್ನವರ ವರ್ಗೀಕರಣದ ಮೇಲೆ ಶಿಕ್ಷಣ ಹಂತಗಳು ಪ್ರಾರಂಭವಾದವು. ಹಾಗಾದರೆ ಅದರ ಮ ಆ ಒಂದು ಬ್ಲೂಮರ ಹೊಸ ಪದ ಯಾವುದಪ್ಪ ಅಂದರೆ ಸೃಷ್ಟಿಸುವುದು ಅಂತ ಅರ್ಥ. ಈ ನೆಕ್ಸ್ಟ್ ಕ್ವಶನ್ ನೋಡೋಣ. ಈ ಜಿರೋಮಿ ಎಸ್ ಬ್ಲೂನರ ಕಲಿಕಾ ಪ್ರಕ್ರಿಯೆ ಸಂಬಂಧಿಸದ ಇರುವ ಹಂತ ಯಾವುದು? ಈ ಬ್ಲೂನರ್ ಅನ್ನೋದು ಇದು ಬ್ರೂನರ್, ಅದು ಆ್ಯಕ್ಚುಲಿ ಬ್ಲೂನರ್ ಅಲ್ಲ, ಬ್ರೂನರ್ ಬ್ರೂನರ್ ಕಲಿಕಾ ಹಂತಗಳ ಸಂಬಂಧಿಸದೇ ಇರುವಂಥ ಹಂತಗಳು ಯಾವುದು? ಈತ ಒಬ್ಬ ಸೈಕಾಟ್ರಿಸ್ಟು. ಈತ ಮಗುವಿಗೆ ಯಾವ ರೀತಿಯಾಗಿ ನಾವು ಮಗು ಯಾವ ರೀತಿಯಾಗಿ ಕಲಿತದ, ಆತನ ಕಲಿಯುವ ಮಗು ಯಾವ ರೀತಿಯಾಗಿ ಕಲಿತದ ಅನ್ನೋದನ್ನು ತನ್ನ ಒಂದು ಮೂರು ಪ್ರಕ್ರಿಯಾ ಹಂತಗಳಲ್ಲಿ ಕಲಿಸ್ತಾನೆ. ಯಾವ ಬ್ರೂನರ್ ಬ್ರೂನರ್ ಏನು ಮಾಡ್ತಾನಂದ್ರೆ ಮೂರು ಹಂತಗಳಲ್ಲಿ ಕಲಿಸ್ತಾನೆ. ಸೊ ಒಂದನೇ ಹಂತ ಯಾವುದಪ್ಪ ಅಂತಂದ್ರೆ ಹುಟ್ಟಿದ ಮಗು ಏನು ಮಾಡ್ತದಪ್ಪ ಅಂದ್ರೆ ಕ್ರಿಯಾತ್ಮಕ ಹಂತ ಅಂತ. ಸೊ ಇಲ್ಲಿದೆಯಲ್ಲ, ಸೊ ಇದು ಇದು ಬ್ರೂನರ ಒಂದನೇ ಹಂತ. ಕ್ರಿಯಾತ್ಮಕ ಅಂದ್ರೆ ಪ್ರತಿಯೊಂದು ಮಗು ಏನು ಮಾಡುತ್ತೆ ಅಂದರೆ ತನ್ನ ಕ್ರಿಯೆಯ ಮುಖಾಂತರ ಅಥವಾ it is A practical ಆಗಿ ಒಂದು ಮಗು ಮುಟ್ಟಿದ ತಕ್ಷಣ ಇದು ಪೆನ್ನು, ನೀರು, ಇದು ನೀರು, ಇದು ಚರಿಗೆ, ಅಂದರೆ ಬೆರಳು ಮುಟ್ಟೆ ಬೆರಳು, ಕಣ್ಣು ಮುಟ್ಟರೆ ಕಣ್ಣು, ಮೂಗು, ಅಂದರೆ ಆ ಮಗು ಕ್ರಿಯಾತ್ಮಕ ಪ್ರ ಪ್ರತಿನಿಧಿ ಅಂತಂದ್ರೆ ಪ್ರತಿಯೊಂದು ಆ ಮಗು ಮುಟ್ಟಿದ ಮುಟ್ಟಿದ ನಂತರವೇ ಅದು ಏನಾಗುತ್ತೆ, ಅದಕ್ಕೆ ಕಲಿತದ. ಇದು ಬ್ರೂನರ್ ಅವರ ಮೊದಲನೇ ಹಂತ. ನೆಕ್ಸ್ಟ್ ಬ್ರೂನರ್ ಅಂತ ಬ್ರೂನರ್ ಅವರ ಎರಡನೇ ಹಂತ ಎರಡನೇ ಹಂತ ಏನು ಹೇಳ್ತಪ್ಪ ಅಂತಂದ್ರೆ ಬಿಂಬರೂಪದ ಅಥವಾ ಬಿಂಬರೂಪ ಬಿಂಬರೂಪದ ಅಂತ ಹೇಳ್ತೈತೆ. ಬಿಂಬ ರೂಪದ ಹಂತ ಇದು ಎರಡನೇದು. ಸೊ ಬಿಂಬರೂಪದ ಹಂತ ಅಂದ್ರೆ ಒಂದೇ, ಇದು ಅಯಾನಿಕ್ ಅಂತ ಕರಿತೀವಿ ನಾವು. ಬಿಂಬರೂಪದ ಅಂತಂದ್ರೆ ಇದು ಇಲ್ಲೇ ಇದೆ ನೋಡ, ರೂ ಮೂರ್ತ ರೂಪಾತ್ಮಕ ಪ್ರತಿನಿಧಿ ಅಂತಲೂ ನಾವು ಅನ್ಕೋಬೋದು. ಅಂದ್ರೆ ನಾವು ಸಿಮಿಲರ್ ವರ್ಡ್ ಇದೆ ಇಲ್ಲಿ, ಮೂರ್ತ ರೂಪಾತ್ಮಕ ಅಂದ್ರೆ ರೂಪ, ಅಂದ್ರೆ ಬಿಂಬ ಅಂದ್ರೆ ನೋಡೋದು, ನೋಡಿ ಅಂದ್ರೆ ನಮ್ಮ ನೀರಿನ ಮೇಲೆ ಬಿಂಬ ಬಿತ್ತು, ಸೊ ಅಂದ್ರೆ ನೀರಿನ ಮೇಲೆ ನಮ್ಮ ಚಿತ್ರ ಬಿತ್ತು. ಅಂದ್ರೆ ಇಲ್ಲಿ ಬಿಂಬ ನಥಿಂಗ್ ಬಟ್ ಚಿತ್ರ. ಅಂದ್ರೆ ಒಂದು ಮಗು ನೆಕ್ಸ್ಟ್ ಒಂದು ಫಸ್ಟ್ ಪ್ರಾಕ್ಟಿಕಲ್ ಆಗಿ ಕಲಿತ ನಂತರ ಏನು ಮಾಡ್ತಾ ಚಿತ್ರಗಳ ಮುಖಾಂತರ, ಚಿತ್ರ ನೋಡೋದ್ರ ಮುಖಾಂತರ ಇದು ಪಕ್ಷಿ, ಇದು ಮನೆ, ಇದು ಕಾಡು, ಇದು ಕಾಡು ಪ್ರಾಣಿ, ಇದು ಭೂಪಟ, ಅಂದರೆ ಆ ಮಗು ಚಿತ್ರಗಳ ಮುಖಾಂತರ ಅದು ಕಲಿತಾ ಇದೆ. ಅದಕ್ಕೇನಂತ ನಾವು ಬಿಂಬ ರೂಪಕ ಅಂತನೂ ಒಂದು ಕರೀತಾರೆ, ಮೂರ್ತ ರೂಪಾತ್ಮಕ ಪ್ರತಿನಿಧಿ ಅಂತನೂ ಒಂದು ಕರೀತಾರೆ. ಇದು ಬ್ಲೂನರ್ ಅವರ ಎರಡನೇ ಹಂತ, ಬ್ಲೂನರ್ ಅವರ ಎರಡನೇ ಹಂತ. ಸೊ ಇದನ್ನು ಏನು ಮಾಡ್ತಾನ, ಫಸ್ಟ್ಗೆ ಆತ ಎನಾಟಿಕ್ ಅಂದ್ರೆ ಕ್ರಿಯಾತ್ಮಕವಾಗಿ ಕಲಿತಾನೆ, ಆಮೇಲೆ ಅಯಾನಿಕ್ ಆಗಿ ಕಲಿತಾನೆ. ನೆಕ್ಸ್ಟ್ ಮೂರನೇದು ಅಂದರೆ ಸಾಂಕೇತಿಕ ಪ್ರಾತಿನಿಧ್ಯ ಅಂತ. ಸಾಂಕೇತಿಕ ಪ್ರಾತಿನಿಧ್ಯ ಸಿಂಬಾಲಿಕ್ ಆಗಿ ಕಲಿತಾನೆ. ಅದನ್ನು ಸಿಂಬಾಲಿಕ್ ಆಗಿ ಕಲಿಸೋದು ಹೇಗೆ? ಸೊ ಅದು ನಾವು ನಾವು ರೋಡಲ್ಲಿ ಹೋಗ್ತಾ ಇರ್ತೇವೆ, ಒಂದು ರೆಡ್ ಲೈಟು, ಆಮೇಲೆ ಹಳದಿ, ಮತ್ತು ಇನ್ನೊಂದು ಗ್ರೀನ್ ಅಂತ ಇರುತ್ತೆ. ಸೊ ಗ್ರೀನ್ ಅಂದರೆ ಹೋಗುವಂತ ಅರ್ಥ, ರೆಡ್ ಅಂದರೆ ನಿಲ್ಲು ಅಂತ ಅರ್ಥ. ಈ ಸೊ ಈ ಈ ಥರ ಸಿಂಬಾಲಿಕ್ ಆಗಿ ನಾವೇನು ಮಾಡ್ತೀವಿ, ಕಲಿಸ್ತೇವೆ. ಫಾರ್ ಎಕ್ಸಾಂಪಲ್ ಯಾವುದಪ್ಪ ಅಂದ್ರೆ ಎ ಪ್ಲಸ್ ಬಿ, ಮ್ಯಾಥಮೆಟಿಕ್ಸಲ್ಲಿ ಹೇಳೋದಾದರೆ A plus B whole square is equal to A square plus B square plus two A B. So ಇದು ಏನಪ್ಪ ಅಂತಂದ್ರೆ ಒಂದು ಸೂತ್ರ, A plus B whole square ಸೂತ್ರ ಅನ್ನೋ ಈ ಸೂತ್ರದ ಮುಖಾಂತರ ಆತನಿಗೆ ನಾವೇನು ಕಲಿಸ್ತೇವಲ್ಲ ಇದನ್ನು ಸಾಂಕೇತಿಕ ಪ್ರಾತಿನಿಧ್ಯ ಅಂತಲೂ ಕರೀತಾರೆ. ಆದರೆ ಈ ಔಪಚಾರಿಕ ಪ್ರಾತಿನಿಧ್ಯ ಅಂತ ಇದನ್ನು ಬ್ರೂನರ್ ಹೇಳಲ್ಲ. ಇದನ್ನು ಯಾರು ಹೇಳ್ತಾರಪ್ಪ ಅಂತಂದರೆ ಫಿಯಾಜೆ ಅವ್ರು ಹೇಳ್ತಾರೆ. ಯಾವ ಫಿಯಾಜೆ ಅವ್ರು ಹೇಳ್ತಾರೆ. ಈ ಫಿಯಾಜೆ ಅವರು ಹಾಗಾದರೆ ನಮ್ಮ ಉತ್ತರ ಏನಾಯಿತು, ಔಪಚಾರಿಕ ಹಂತ ಆಯಿತು ಸರ್. ಹಾಗಾದರೆ ಈ ಫಿಯಾಜೆ ಅವರು ಇವರು ಸಹ ಮೂರು ಹಂತಗಳನ್ನ ಹೇಳ್ತಾರೆ. ಒಂದು ಕಾರ್ಯ ಕಾರ್ಯಪೂರ್ವ ಹಂತ, ಮೂರ್ತ ಕಾಯ ಹಂತ ಮತ್ತು ಔಪಚಾರಿಕ ಹಂತ. ಇವುಗಳ ಹಂತಗಳನ್ನು ನಾವು ಮುಂದಿನ ಕ್ಲಾಸ್ನಲ್ಲಿ ಇವ್ರದ್ದು ಪ್ರತಿಯೊಬ್ಬ ಮನೋವಿಜ್ಞಾನಿಗಳ ಒಂದು ಬೇರೆ ಬೇರೆವಾಗಿ ತರ್ತಾ ಹೋಗೋಣ, ಕಲಿತಾ ಹೋಗೋಣಂತೆ. ಈಗ ಮುಂದಿನ ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ಇದೇ ಬ್ರೂನರ್ ಕಲಿಕಾ ಹಂತಗಳಲ್ಲಿ ಒಂದಿಷ್ಟು ಹೇಳಿದ್ದೀನಿ ನೋಡ್ರಿ. ಕ್ರಿಯಾಶೀಲ ಅಂತ, ಅದು ಎನಟಿಕ್ ಸ್ಟೇಜ್ ಅಂತ ಕರಿತೀವಿ. ಎಂತಲ್ಲಿ ಮಕ್ಕಳು ವಸ್ತುಗಳ ಜೊತೆಗೆ ಸಂವಹನ ನಡೆಸುವ ಮೂಲಕ ಅಥವಾ ಮತ್ತು ಕ್ರಿಯೆಗಳ ಮೂಲಕ ಕಲಿಯುತ್ತಾರೆ ಅಂತ ಇದೆ. ನೆಕ್ಸ್ಟ್ ನಾನು ಹೇಗಾಗಲೇ ಹೇಳಿದಿಲ್ಲ, ಒಂದು ವಸ್ತುವನ್ನು ಮುಟ್ಟಬೇಕು, ಆ ಮುಟ್ಟಿದ ಆಟಿಕೆ ಸಾಮಾನು, ಇದು ಬೆರಳು, ಇದು ಪೆನ್ನು, ಇದ್ರ ಮುಖಾಂತರ ಕಲಿತದ ಅಥವಾ ಆಟ ಆಡೋದ್ರ ಮುಖಾಂತರ ಕಲಿತದ. ನೆಕ್ಸ್ಟ್ ಅದೇ ರೀತಿಯಾಗಿ ಎರಡನೇದು ಸಾಂಪ್ರದಾಯಿಕ ಹಂತ. ಸಾಂಪ್ರದಾಯಿಕ ಹಂತ ಅಂತಂದರೆ ಸಾಂಪ್ರದಾಯಿಕ ಅಂತಂದರೆ ಮಕ್ಕಳು ಚಿತ್ರಗಳ ನೋಡೋದ್ರ ಮುಖಾಂತರ ಅಥವಾ ಅಯಾನಿಕ್ ಸ್ಟೇಜ್ ಅಂದರೆ ಅಯನ್ ಮಾ ಮಕ್ಕಳು ಏನು ಮಾಡ್ತಾವೆ, ನೋಡೋದ್ರ ಮುಖಾಂತರ ಕಲಿತಾವು. ನೆಕ್ಸ್ಟ್ ಮೂರನೇದು ಏನಪ್ಪ ಅಂದರೆ ಸಾಂಕೇತಿಕ ಹಂತ. ಸಾಂಕೇತಿಕ ಅಂತಂದರೆ ಮಕ್ಕಳು ಚಿಹ್ನೆಗಳ ಮುಖಾಂತರ, ಅದೇ ಹೇಳಿದ್ನಲ್ಲ ಸಿಂಬಲ್, ಈಗ A plus B whole square, ಒಂದು ಒಂದು ವಿಸ್ ಒಂದು ಏನು ಒಂದು ತ್ರಿಭುಜದ ವಿಸ್ತೀರ್ಣ half into B into H, ಈ ಥರ ಒಂದು ಸಿಂಬಾಲಿಕ್ ಆಗಿ ಕಲಿತಾ ಹೋಗುತ್ತೆ. ನೆಕ್ಸ್ಟ್ ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ, ಒಂದು ನಿರ್ದಿಷ್ಟ ಉದಾಹರಣೆಗಳಿಂದ ಸಾಮಾನ್ಯೀಕರಣ, ಒಂದು ನಿರ್ದಿಷ್ಟ ಉದಾಹರಣೆ ನಿರ್ದಿಷ್ಟ ಉದಾಹರಣೆಗಳಿಂದ ಸಾಮಾನ್ಯೀಕರಣ ಮಾಡುವ ಗಣಿತದ ಕ್ರಮ ಯಾವುದು? ನಿರ್ದಿಷ್ಟ ಉದಾಹರಣೆಗಳಿಂದ ಸಾಮಾನ್ಯೀಕರಣ ಅಂದರೆ ನಿರ್ದಿಷ್ಟ ಫಸ್ಟ್ ಉದಾಹರಣೆ ಕೊಡೋದು, ಫಸ್ಟ್ ಉದಾಹರಣೆ ಕೊಡೋದು, ಆಮೇಲೆ ಎಕ್ಸ್ಪ್ಲನೇಷನ್ ಮಾಡೋದು, ಇವಾಗ ವಿವರಣೆ ಕೊಡೋದು, ವಿವರಣೆ. ನೆಕ್ಸ್ಟ್ ಇನ್ನೊಂದು ಇನ್ನೊಂದು ಹಂತ ಯಾವುದಪ್ಪ ಅಂದ್ರೆ ಫಸ್ಟ್ ವಿವರಣೆ ಕೊಡೋದು, ಆಮೇಲೆ ಉದಾಹರಣೆ ಕೊಡೋದು. ಇಲ್ಲಿ ಏನಾಗಿದ್ರು ನಿರ್ದಿಷ್ಟ ಉದಾಹರಣೆಗಳಿಂದ ಅಂದರೆ ಉದಾಹರಣೆಗಳಿಂದ ವಿವರಣೆ ಕೊಡೋದು. ಅಂದ್ರೆ ಇಲ್ಲಿ ಏನು ಮಾಡ್ತಾ ಇದ್ದೇವೆ ನಾವು, ಒಂದು ವಿಷಯನ ಚಿಕ್ಕದಿಂದ ದೊಡ್ಡ ಮಾಡ್ತಾ ಹೋಗ್ತಾ ಇದ್ದೇವೆ. ಅಂದರೆ ಇದಕ್ಕೆ ನಾವು ಏನಂತ ಕರಿಬೇಕಪ್ಪ ಅಂತಂದ್ರೆ, ಇದಕ್ಕೆ ಏನಂತ ಕರಿಬೇಕಪ್ಪ ಅಂತಂದ್ರೆ ನಾವು ಇಂಗ್ಲೀಷ್ನ್ಯಾಗ ಒಂದು ಒಂದು ವರ್ಡ್ ಇದೆ, ಅದಕ್ಕೆ ಇಂಡಕ್ಟಿವ್. ಇಂಗ್ಲೀಷ್ನಾಗ ಏನಿದೆ, ಇಂಡಕ್ಟಿವ್, ಇಂಡಕ್ಟಿವ್ ಅಂತ ಇದೆ. ನೆಕ್ಸ್ಟ್ ಏನು ವಿವರಣೆಯಿಂದ ಉದಾಹರಣೆ ಯಾವುದಾದ್ರು, ಇದು ಡಿಡಕ್ಟಿವ್.
ಅಂದರೆ ಜಸ್ಟ್ ನೀವು ಒಂದು ವಿಭಾ ಒಬ್ಬ ಒಬ್ಬ ಟೀಚರಾಗಿ ವಿಚಾರ ಮಾಡಿರಿ, ಅಥವಾ ಒಬ್ಬ ಸ್ಟೂಡೆಂಟ್ ಒಬ್ಬ ಟೀಚರಾಗಿ ಸ್ಟೂಡೆಂಟಿಗೆ ಏನು ಮಾಡ್ತಾ ಇದ್ದೀರಿ, ಫಸ್ಟ್ ಇಂಡಕ್ಟಿವ್ ಇಂಡಕ್ಟಿವ್ ಅಂದರೆ ಇಂಡಕ್ಟಿವ್ ಅಂದರೆ ಆತನಲ್ಲಿ ಇನ್ನು ಮಾಡ್ತಾ ಇದ್ದೀರಿ, ಒಂದು ವಿಷಯಗಳನ್ನ ಇನ್ನು ಮಾಡ್ತಾ ಅಂದರೆ ಫಸ್ಟ್ ಚಿಕ್ಕದಾಗಿ ಹೇಳ್ತೀರಿ, ಒಂದು ಉದಾಹರಣೆ ಕೊಡ್ತೀರಿ, ಅದನ್ನು ಮತ್ತದನ್ನು ಎಲಾಬ್ರೇಟ್ ಮಾಡ್ತೀರಿ. ಫಾರ್ ಎಕ್ಸಾಂಪಲ್ ಏನು ಮಾಡ್ತಾ ಇದ್ದೀರಿ, ಗಣಿತ ಒಳಗಡೆ ಒಂದು ಒಂದು ಉದಾಹರಣೆ ಕೊಡ್ತೀರಿ. ಯಾವುದು? ಪೈಥಾಗೊರಸ್ ಪ್ರಮೇಯದಲ್ಲಿ ಅದರ ತ್ರಿವಳಿಗಳನ್ನು ಉದಾಹರಣೆ ಕೊಡ್ತೀರಿ. ಆ ತ್ರಿವಳಿಗಳನ್ನು ಯಾವ ರೀತಿಯಾಗಿ ಅದನ್ನು ಬಂತು, A C square is equal to A B square plus B C square ಅಂತ ಬರೆದೇವಿ. ಸೊ ಏನು ಅವು ತ್ರಿವಳಿಗಳು ಬರ್ತಾವೆ, ಆ ತ್ರಿವಳಿಗಳೇ ಬರ್ದೇವಿ. ತ್ರಿವಳಿಗಳು ಹೆಂಗೆ ಬಂತು, ಅದಕ್ಕೆ ಕಾರಣ ಏನು, ಇದನ್ನು ಇದು ಏನು ಮಾಡೋದು, ಇದು ಉದಾಹರಣೆಯಿಂದ ವಿವರಣೆ ಕಡೆ. ಇದಕ್ಕೇನಂತಾರೆ, ಇಂಡಕ್ಟಿವ್ ಮೆಥಡ್ ಅಂತ ಕರಿತೇವೆ. ನೆಕ್ಸ್ಟ್ ಇದಕ್ಕೆ ಇನ್ನೊಂದು ಇನ್ನೊಂದು ಮೆಥಡ್ ಇದೆ, ಯಾವುದು? ವಿವರಣೆಯಿಂದ ಉದಾಹರಣೆ. ಫಸ್ಟ್ ಏನು ಮಾಡೋದು, ಆ ಪೈಥಾಗೊರಸ್ ಪ್ರಮೇಯ ಪ್ರಮೇಯವನ್ನು ಬಿಡಿಸಿಬಿಡೋದು. ಒಂದು ನೈಂಟಿ ಡಿಗ್ರಿ ಆ್ಯಂಗಲ್ ಇದ್ದಾಗ ಇಲ್ಲಿ A B C A B C ಅಂತ ಇರುತ್ತೆ, ಇಲ್ಲಿ A B A C A B ಮತ್ತು A C A C A C square is equal to A B square plus B C square ಅಂತ ಫಸ್ಟ್ ನಾವು ಅದನ್ನು ಥಿಯರಿ ಹೇಳಿ ಆಮೇಲೆ ಅವುಗಳ ತ್ರಿವಳಿಗಳನ್ನು ಬರೆಸೋದು. ಇದು ಏನಪ್ಪ ಅಂದ್ರೆ ವಿವರಣೆಯಿಂದ ಉದಾಹರಣೆ ಕೊಡೋದು. ಇನ್ನು ಪ್ರಾತ್ಯಕ್ಷಿಕ ಪದ್ಧತಿ ಅಂದರೆ ಅವ್ರಿಗೆ ಪ್ರಾಕ್ಟಿಕಲಾಗಿ ಕಲಿಸ್ತಾ ಹೋಗೋದು, ಪ್ರಾಯೋಗಿಕವಾಗಿ ಕಲಿಸ್ತಾ ಹೋಗೋದು, ಇದು ಇದು ಪ್ರತ್ಯಕ್ಷ ಪದ್ಧತಿ. ಉಪನ್ಯಾಸ ಪದ್ಧತಿ ಅಂತಂದರೆ ಅವರಿಗೆ ಒಂದು ಗೈಡೆನ್ಸ್ ಕೊಡ್ತಾ ಹೋಗೋದು, ಜಸ್ಟ್ ಅವ್ರಿಗೆ ಒಂದು ಕಾನ್ಸೆಪ್ಟನ್ನು ಕೊಟ್ಟು ಅದ್ರ ಬಗ್ಗೆ ಸರ್ಚ್ ಮಾಡೋಕ್ಕೆ ಹೇಳೋದು, ಅದ್ರ ಬಗ್ಗೆ ಇದೇನಪ್ಪ ಅಂದ್ರೆ ಉಪನ್ಯಾಸ ಪದ್ಧತಿ. ಸೊ ನಾವೀಗ ಏನು ಮಾಡಿದಿಲ್ಲ ಕ್ವಶನ್, ನಿರ್ದಿಷ್ಟ ಉದಾಹರಣೆಗಳಿಂದ ಸಾಮಾನ್ಯೀಕರಣ ಅಂದರೆ ಉದಾಹರಣೆಗಳಿಂದ ವಿವರಣೆ ಕೊಡೋದು. ಅಂದರೆ ಇದಕ್ಕೆ ಇಂಡಕ್ಟಿವ್ ಅಂದರೆ ಅನುಗಮನ, ಅನುಗಮನ ಅನುಗಮನ ಅಂದ್ರೆ ಇದನ್ನು ಒಳಗಡೆ ಇನ್ನೂ ಜಾಸ್ತಿ ಮಾಡೋದು. ನಿಗಮನ ಅಂದರೆ ಡಿಡಕ್ಟಿವ್ ಮೆಥಡ್, ಆ ವಿಷಯನ ಡಿಡಕ್ಟ್ ಮಾಡ್ತಾ ಹೋಗೋದು. ಫಸ್ಟ್ ದೊಡ್ಡದು ಹೇಳೋದು, ಆಮೇಲೆ ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಹೋಗೋದು, ಅಂದರೆ ಉದಾಹರಣೆ ಕೊಡ್ತಾ ಕಡಿಮೆ ಮಾಡ್ಬಿಡ್ತೇವೆ, ಅದಕ್ಕೆ ನಿಗಮನ ಪದ್ಧತಿ ಅಂತ ಕರಿತೀವಿ. ಸೊ ಅಂದರೆ ನಮ್ಮದು ಉದಾಹರಣೆಗಳಿಂದ ವಿವರಣೆ ಯಾವುದಪ್ಪ ಅಂದ್ರೆ ಅನುಗಮನ ಪದ್ಧತಿ, ಇದು ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಇಡೀ ವಿಶ್ವ ಒಂದು ತೆರೆದ ಪುಸ್ತಕವಿದ್ದಂತೆ ನೀವು ಅದನ್ನು ಓದಲು ಅಥವಾ ಗ್ರಹಿಸಲು ಇಚ್ಛಿಸಿದರೆ ಇದು ಕೇವಲ ಗಣಿತ ಭಾಷೆಯ ಮೂಲಕ ಮಾತ್ರ ಸಾಧ್ಯ ಎಂದು ಹೇಳಿದ ಗಣಿತಶಾಸ್ತ್ರಜ್ಞ ಯಾರು? ಸೊ ಇದನ್ನು ಗೆಲೀಲಿಯೋ ಏನು ಮಾಡ್ತಾನಪ್ಪ ಅಂದರೆ ಒಂದು ಗಣಿತದ ಬಗ್ಗೆ ಅಪಾರವಾದಂಥ ಒಂದು ಆತನ ಆಸಕ್ತಿ ಮತ್ತು ಆತನ ಇಂಟ್ರೆಸ್ಟ್ ಮೇಲೆ, ಆತನ ಜ್ಞಾನದ ಬಗ್ಗೆ, ಜ್ಞಾನದ ಆದಮೇಲೆ ಆತ ಗೆಲೀಲಿಯೋ ಮ್ಯಾಥಮೆಟಿಕ್ಸ್ ಬಗ್ಗೆ ಈ ಒಂದು ಹೇಳಿಕೆಯನ್ನು ಕೊಡ್ತಾನೆ. ಈ ಉಳಿದವರ ಹೇಳಿಕೆಗಳನ್ನು ನಾವು ಕಲ್ಕೊಳ್ತಾ ಹೋಗೋಣ ಆಮೇಲೆ. ನೆಕ್ಸ್ಟ್, ಗಣಿತ ಕಲಿಕೆಯಲ್ಲಿ ಜೋಲಾನ್ ಡೆನಿಸ್ ಅವರ ಕಲಿಕಾ ಹಂತಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಈ ಜೋರ್ಡಾನ್ ಡೆನಿಸ್ ಅವರು ಒಂದು ಗಣಿತದ ಬಗ್ಗೆ ಗಣಿತವನ್ನು ಕಲ್ಸಕ್ಕೆ ಒಂದಿಷ್ಟು ಹಂತಗಳನ್ನು ಮಾಡಿದರು ಮತ್ತು ಕಲಿಕಾ ಕಲಿಕಾ ಫಸ್ಟ್ ತತ್ವಗಳನ್ನ ಹೇಳಿದರು, ತತ್ವಗಳಲ್ಲಿರುವ ಕಲಿಕಾ ಹಂತಗಳನ್ನು ಕೇಳಿದ್ದಾರೆ. ನೋಡಿ ಡೋ ಜೋಲ್ರಾನ್ ಡೆನಿಸ್ ಅವರ ಕಲಿಕಾ ತತ್ವಗಳಲ್ಲಿರುವ ಹಂತಗಳು, ಕಲಿಕಾ ತತ್ವಗಳು ಬೇರೆ, ಕಲಿಕಾ ತತ್ವಗಳು ಕಲಿಕೆ ತತ್ವಗಳು ಮತ್ತು ಅದರಲ್ಲಿ ಹಂತಗಳು ಬರ್ತವೆ. ಮತ್ತು ಕಲಿಕಾ ತತ್ವಗಳಲ್ಲಿರುವ ಹಂತಗಳು ಹಂತಗಳು ಅಂದರೆ ಫಸ್ಟ್ ಪ್ರಿನ್ಸಿಪಲ್ ಹೇಳ್ತಾನೆ, ಆ ಪ್ರಿನ್ಸಿಪಲನ್ನು ಯಾವ ರೀತಿಯಾಗಿ ಕಲಿಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತಾನೆ. ಈತ ಬುಲ್ಡಾನ್ ಡೆನಿಸ್ ಅವರು ಏನು ಮಾಡ್ತಾರೆ ಅಂದರೆ ನಾಲ್ಕು ಕಲಿಕಾ ತತ್ವಗಳನ್ನು ಹೇಳ್ತಾರೆ. ಒಂದು ಡೈನಾಮಿಕ್ ಪ್ರಿನ್ಸಿಪಲ್ಲು, ಒಂದು ಪ್ರಿನ್ಸಿಪಲ್ ವೇರಿಯಬಲ್ ಪ್ರಿನ್ಸಿಪಲ್ಲು, ಮ್ಯಾಥಮೆಟಿಕಲ್ ವೆರಿ ವೇರಿಯಬಿಲಿಟಿ ಪ್ರಿನ್ಸಿಪಲ್ಲು, ಒಂದು ಕನ್ಸ್ಟ್ರಕ್ಷನ್ ಪ್ರಿನ್ಸಿಪಲ್ ಅಂತ. ಇದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಮತ್ತೆ ನಾವು ಮತ್ತೊಂದು ಸಪ್ರೇಟಾಗಿ ಕ್ಲಾಸನ್ನು ಹೇಳ್ತಾ ಇದನ್ನು ಎಕ್ಸ್ಪ್ಲನೇಷನ್ ಮಾಡ್ತೇನೆ. ಈ ನಾಲ್ಕು ಪ್ರಿನ್ಸಿಪಲನ್ನು ಕಲ್ಸೋಕ್ಕೆ ಆತ ಆರು ಹಂತಗಳಲ್ಲಿ ವಿವರಣೆ ಕೊಡ್ತಾನೆ. ಒಂದು ಫ್ರೀ ಪ್ಲೇ, ಒಂದು ಇನೋವೇಟಿವ್ ಗೇಮ್ಸು, ಒಂದು ಕಂಪೇರಿವ್ ಗೇಮ್, ಈ ಥರ ಒಂದು ಆರು ಹಂತಗಳಲ್ಲಿ ಆತ ಏನು ಮಾಡ್ತಾನೆ ಅಂತಂದರೆ ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾನೆ. ಇವುಗಳಲ್ಲಿ ಒಂದು ಇದನ್ನು ಸಪ್ರೇಟಾಗಿ ಒಂದು ಕ್ಲಾಸ್ ಮಾಡಿಕೊಂಡು ಇದನ್ನು ಕಂಪ್ಲೀಟಾಗಿ ಎಕ್ಸ್ಪ್ಲನೇಷನ್ ಮಾಡೋಣ. ಆದರೂ ಒಂದ್ಸಲ ನಾಲ್ಕು ಹಂತ ಆರು ಹಂತಗಳನ್ನ ನಾವು ಒಂದ್ಸಲ ಏನು ಮಾಡೋಣ ಬರ್ಬಿಡೋಣ ನೋಡಿ. ಯಾವುದಂತಂದರೆ ಒಂದನೇದು ಯಾವುದಂದ್ರೆ ಇದು ಇದೊಂದು ಫ್ರೀ ಗೇಮ್, ಫ್ರೀ ಪ್ಲೇ ಅಂತ ಹೇಳ್ತಾನೆ. ಆಟ ಆಟದ ಮೇಲೆ ಹೇಳ್ತಾನೆ ಅವನು ಫ್ರೀ ಪ್ಲೇ. ಎರಡನೇದು ಏನು ಹೇಳ್ತಾನೆ ಅಂದ್ರೆ innovating play, innovating game, innovating games. Next ಎರಡನೇ ದಿನ ಮೂರನೇ ದಿನ ಹೇಳ್ತಾನೆ ಅಂದರೆ ಮೂರನೇ ದಿನ ಹೇಳ್ತಾನೆ ಅಂದರೆ comparing game, comparing game. Next ನಾಲ್ಕನೇ ದಿನ ಹೇಳ್ತಾನೆ ಅಂದರೆ ಈತ ನಾಲ್ಕನೇ ದಿನ ಹೇಳ್ತಾನಪ್ಪ ಅಂದರೆ ರೀಪ್ರೆಸೆಂಟಿಂಗ್ ಗೇಮ್ ಅಂತ ಹೇಳ್ತಾನೆ, ರೀಪ್ರೆಸೆಂಟಿಂಗ್ ರೀಪ್ರೆಸೆಂಟಿಂಗ್. ಐದನೇ ದಿನ ಹೇಳ್ತಾನೆ ಅಂದರೆ ಸಿಂಬಾಲಿಕ್ ಲ್ಯಾಂಗ್ವೇಜ್, ಸಿಂಬಲ್ ಮುಖಾಂತರ ಕಲಿತಾನೆ ಅಂತ ಹೇಳ್ತಾನೆ. ಆರನೇ ದಿನ ಹೇಳ್ತಾನೆ ಅಂದರೆ ಫಾರ್ಮ್ ಫಾರ್ಮಲೈಸೇಷನ್ ಅಂತ ಹೇಳ್ತಾನೆ. ಸೊ ಇವು ಇವುಗಳ ಮುಖಾಂತರ ನಾಲ್ಕು ಈತ ನಾಲ್ಕು ತತ್ವಗಳು ನಾಲ್ಕು ತತ್ವಗಳು ಆರು ಹಂತಗಳಲ್ಲಿ ಹೇಳ್ತಾ ಹೋಗ್ತಾನೆ. ಈ ಆರು ಹಂತಗಳಿವೆ. ಇವುಗಳ ನಾಲ್ಕು ನಾಲ್ಕು ತತ್ವಗಳು ಮತ್ತು ಆರು ಹಂತಗಳ ಮೇಲೆ ಸಪ್ರೇಟಾಗಿ ಒಂದು ಕ್ಲಾಸನ್ನೇ ಮಾಡೋಣ. ಅಲ್ಲಿ ಇದರ ಪೂರ್ತಿ ಡಿಟೇಲ್ ಆಗಿ ಕಲಿತಾನೆ. ಅಂದರೆ ಮಗುನ ಗಣಿತ ಮಗುವನ್ನ ನಾವು ಫ್ರೀಯಾಗಿ ಆಟದಾಗ ಬಿಡಬೇಕು, ಫ್ರೀಯಾಗಿ ಬಿಡಬೇಕು, ಆಟದ ಮುಖಾಂತರ ಕಲಿತಾನೆ. ಆ ಆಟದನ್ನು ಇನ್ನೋವೇಟಿಂಗ್ ಯಾವ ಥರ ಆಟದಲ್ಲಿ ಯಾವ ಥರ ಇನ್ನೋವೇಟ್ ಮಾಡ್ತಾನೆ, ಆಮೇಲೆ ಆ ಆಟವನ್ನು ಕಂಪೇರ್ ಮಾಡ್ತಾ ಬೆಳಿತಾನೆ ಅಂತ ಹೇಳ್ತಾನೆ. ಆ ಆಟದ ಗೇಮ್ ಮೇಲೆ ಈತ ಹೇಳ್ತಾ ಹೋಗ್ತಾನೆ. ನೆಕ್ಸ್ಟ್, ಮಕ್ಕಳು ವೃತ್ತದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರದ ಬಗ್ಗೆ ವಿವರಿಸುವರು. ಇದು ವರ್ತನಾ ವಿಶೇಷದ ಉದ್ದೇಶವೇನು? ಇಲ್ಲಿ ಇಲ್ಲಿ ವರ್ತನಾ ವಿಶೇಷ ಉದ್ದೇಶ, ಇಲ್ಲಿ ನಾವು ಕಲಿಕಾ ಒಟ್ಟು ಒಟ್ಟು ನಿರ್ದಿಷ್ಟ ಉದ್ದೇಶಗಳು ಮತ್ತು ಸಾಮಾನ್ಯ ಉದ್ದೇಶಗಳಂತೆ ನಾವು ಬೋಧನೆಯಲ್ಲಿ ಕಲಿಸ್ತೇವೆ. ಒಂದು ನಿರ್ದಿಷ್ಟ ಉದ್ದೇಶಗಳಂದರೆ ಒಂದನೇದ್ದು ಜ್ಞಾನ, ಆಮೇಲೆ ತಿಳುವಳಿಕೆ, ಅನ್ವಯ, ಆಮೇಲೆ ಕೌಶಲ್ಯ, ಕೌಶಲ್ಯ ಅಂತ. ನೀವು ಇದನ್ನ ಲೆಸನ್ ಪ್ಲಾನ್ ಬರೆಯುವಾಗ ನೀವು ಈ ನಾಲ್ಕು ಪದಗಳನ್ನ ನೋಡಿರ್ತೀರಿ, ಹೌದಾ? ಜ್ಞಾನ ಅಂದರೆ ಏನು, ತಿಳುವಳಿಕೆ ಅಂದರೆ ಏನು, ಅನ್ವಯ ಅಂದರೆ ಏನು, ಕೌಶಲ್ಯ ಅಂದರೆ ಏನು ಗೊತ್ತಿರ್ಬೇಕು ನಮ್ಗೆ. ಸೊ ಜ್ಞಾನ ಅಂದ್ರೆ ಮಕ್ಕಳು, ಆ ಮಕ್ಕಳು ಇದೇ ಇದೇ ಉದಾಹರಣೆ ಕೊಟ್ಟು ನಾನು ಹೇಳ್ತಾ ಹೋಗ್ತೀನಿ. ವೃತ್ತದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬಗ್ಗೆ ವಿವರಿಸರು. ಕಂಡುಹಿಡಿಯುವ ವಿಸ್ತೀರ್ಣ ಯಾವ ವಿಸ್ತೀರ್ಣ ಸೂತ್ರ ಯಾವುದು? ವೃತ್ತದ ವಿಸ್ತೀರ್ಣ ಸೂತ್ರ ಕಂಡುಹಿಡಿಯೋದು ಯಾವುದಪ್ಪ ಅಂದ್ರೆ ಪೈ ಆರ್ ಸ್ಕ್ವೇರ್ ಅಂತ ಅಷ್ಟು ಹೇಳಿದ್ರಪ್ಪ ಅಂತಂದರೆ ಇದು ಜ್ಞಾನ ಅಂತ ಅರ್ಥ. ಆ ಮಗು ಏನಾದರೂ ವೃತ್ತದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಯಾವುದು ಅಂತ ಕಂಡು ಹೇಳಿದ್ರೆ ಇದು ಪೈ ಆರ್ ಸ್ಕ್ವೇರ್ ಅಂತ ಅರ್ಥ. ಆದರೂ ಈ ಪೈ ಆರ್ ಸ್ಕ್ವೇರ್ ಬಗ್ಗೆ ವಿವರಣೆ ಏನದು? ಪೈ ಅಂದರೆ ಏನು? Twenty two by twenty two by seven. R ಅಂದರೆ ಏನು? ತ್ರಿಜ್ಯ, ತ್ರಿಜ್ಯದ ಸ್ಕ್ವೇರ್ ಅಂದರೆ ತ್ರಿಜ್ಯದ ಎರಡು. ಹಿಂಗೆ ಏನಾದರೂ ಈ ತ್ರಿಜ್ಯ ಆರ್ ಅಂದರೆ ತ್ರಿಜ್ಯ ಅಂತ ಹಿಂಗೆ ಹೇಳ್ತಪ್ಪ ಅಂತಂದರೆ ಅದೇನಪ್ಪ ಅಂತಂದರೆ ತಿಳುವಳಿಕೆ ಅಂತ ಅರ್ಥ. ಹಾಗಾದರೆ ಇದು ಅನ್ವಯ ಅಂತಂದರೆ ಏನು? ಒಂದು ಸರ್ಕಲ್ ಇರುತ್ತೆ, ಈ ಸರ್ಕಲ್ದ ವಿಸ್ತೀರ್ಣ ಕಂಡುಹಿಡಿ ಅಂತೇಳಿ ಒಂದು ಆರ್ ಕೊಟ್ಟಿರ್ತಾರೆ. ಸರ್ಕಲ್ನ ವಿಸ್ತೀರ್ಣವನ್ನು ನೀವು ಕಂಡುಹಿಡಿಯಿರಿ ಅಂತ ಹೇಳಿದಾಗ ಈ ಫಾರ್ಮುಲಾವನ್ನು ಅಪ್ಲೈ ಮಾಡ್ತು ಅಂತಂದರೆ ಅದು ಅನ್ವಯ, ಅದನ್ನ ಅಪ್ಲಿಕೇಶನ್ ಆಗ್ತಾ ಹೋಗುತ್ತೆ. ಕೌಶಲ್ಯ ಅಂತಂದ್ರೆ ಅದನ್ನು ಕ್ರಿಯೇಟ್ ಮಾಡುತ್ತೆ. ಈಗ ಒಂದು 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 ಎಕ್ಸಾಂಪಲ್ ಕೊಟ್ಟು ಮತ್ತು ಇನ್ನೊಂದು ಎಕ್ಸಾಂಪಲ್ ತಾನೇ ತೆಗೆದುಕೊಂಡು ಅಥವಾ ತನ್ನ ಒಂದು ಮನೆಯಲ್ಲಿರುವಂಥ ತನ್ನ ವಸ್ತುವಿನಲ್ಲಿರುವಂಥ ಒಂದು ವೃತ್ತಾಕಾರದ ವಸ್ತುವಿಗೆ ಅದನ್ನು ಆರನ್ನು ಕಂಡುಹಿಡ್ಕೊಂಡು ಆ ತ್ರಿಜ್ಯದ ವಿಸ್ತಿ ಆ ಸರ್ಕಲ್ದ ಏನು ಸಾರಿ ತ್ರಿಜ್ಯ ಅಲ್ಲ ವೃತ್ತದ ವಿಸ್ತೀರ್ಣವನ್ನು ಕಂಡು ಹಿಡಿತು ಅಂತಂದರೆ ಅದು ಕೌಶಲ್ಯ ಅಂತಾರೆ. ಇಲ್ಲಿ ಏನಂದರೆ ಬರೀ ಜಸ್ಟ್ ವಿವರಿಸುವುದು, ವಿವರಿಸುವುದು ಅಂತಂದರೆ ಏನು? ತಿಳುವಳಿಕೆ ಅಂತ ಅರ್ಥ. ಆ ಮಗುವಿಗೆ ಆ ವೃತ್ತದ ವಿಸ್ತೀರ್ಣದ ಸೂತ್ರದ ತಿಳುವಳಿಕೆ ಇದೆ ಅಂತ ಅರ್ಥ. ನೆಕ್ಸ್ಟ್ ಕ್ವಶನ್, ವಿದ್ಯಾರ್ಥಿಯು ಮೈನಸ್ ಐದು ಪ್ಲಸ್ ಮೈನಸ್ ಮೂರು is equal to ಎಂಟು ಎಂದು ತಪ್ಪಾಗಿ ಅರ್ಥೈಸಲು ಕಾರಣವೇನು? ಆಪ್ಷನ್ ನೋಡಿ, ಪೂರ್ಣಾಂಕಗಳ ಗುಣಾಕಾರದ ಪರಿಕಲ್ಪನೆ ಅರಿ ಅರಿತಿರುವನು. ಇಲ್ಲಿ ಪರಿಕಲ್ಪನೆಯನ್ನು ಅರಿತಿರುವನು, ಸೊ ಅರಿತಿಲ್ಲ ಅವನು, ಯಾಕಂದ್ರೆ ತಪ್ಪಾಗಿ ಹೇಳೋಣ, ಸೊ ಅರ್ತಿಲ್ಲ. ಇಲ್ಲಿ ಗುಣಾಕಾರದ ಪರಿಕಲ್ಪನೆಯನ್ನು ಅರ್ಥ ಆ ಮಗು ಅರ್ತಿಲ್ಲ. ನೆಕ್ಸ್ಟ್ ಏನಿದೆ, ಅವನು ಉದಾಸೀನತೆಯನ್ನು ಪ್ರದರ್ಶನ. ಸೊ ಇದು ಎಕ್ಸಾಕ್ಟ್ಲಿ ರಾಂಗ್ ಅಲ್ಲ. ಅವನು ಪೂರ್ಣಾಂಕಗಳ ಸಂಕಲನದ ಪರಿಕಲ್ಪನೆಯನ್ನು ಸರಿಯಾಗಿ ಅರಿಯದಿರುವುದು. ಇಲ್ಲಿ ಏನು ಮಾಡ್ಯಾನ, ಐದು ಮತ್ತು ಮೂರನ್ನು ಕೂಡಿಸಿದಾನೆ, ಬಟ್ ಇಲ್ಲಿ ಸಿಂಬಲ್ ಏನದ ಮೈನಸ್ ಅದ ಅನ್ನೋದನ್ನ ಈ ಸಂಕಲನವನ್ನು ಯಾಕೆ ಮಾಡಬೇಕು ಅನ್ನೋದು ಆತನಿಗೆ ಪರಿಕಲ್ಪನೆ ಇಲ್ಲ. ಅದಕ್ಕೆ ಏನಾಗಿದೆಪ್ಪ ಅಂತಂದ್ರೆ ಆತ ತಪ್ಪಾಗಿ ಅರ್ಥ ಮಾಡ್ಕೊಂಡಾನ. ಸೊ ಆಪ್ಷನ್ ತ್ರೀ ಏನಾಗುತ್ತೆ ಸರಿಯಾಗುತ್ತೆ. ಇಲ್ಲ ಆಪ್ಷನ್ ಫೋರ್ ನೋಡ್ಬಿಡೋಣ, ಅಂಥ ಸಮಸ್ಯೆಗಳ ವಿಧಗಳು ಹೆಚ್ಚಾಗಿ ರೂಢಿಸದಿರೋದು. ಸೊ ಇದು ಅಲ್ಲ.
ಈತನ ಮೂರನೇ ಆಪ್ಷನ್ ಏನಾಗುತ್ತೆ? ಸರಿಯಾಗಿರುತ್ತೆ. ನೆಕ್ಸ್ಟ್ ನೋಡಿ, ತ್ರಿಭುಜದ ಮೂರು ಕೋನಗಳ ಮೊತ್ತವು ನೂರ ಎಂಬತ್ತು. ಇದು ಕಲಿಕೆಯ ಈ ವಿಧಾನ. ಕಲಿಕೆಯ ಈ ವಿಧಾನ ಯಾವುದಿದು? ಇದೇನಪ್ಪ ಅಂದ್ರೆ ತ್ರಿಭುಜದ ಮೂರು ಕೋನಗಳ ಮೊತ್ತ ನೂರ ಎಂಬತ್ತು ಅಂದರೆ ಇದೊಂದು ಫಾರ್ಮುಲಾ. ಇದೇನು ಒಂದು ಫಾರ್ಮುಲಾ ಅಥವಾ ಸ್ಟೇಟ್ಮೆಂಟ್. ಈ ಸ್ಟೇಟ್ಮೆಂಟ್ ಕೊಟ್ಟು ಆಮೇಲೆ ಅದ್ರ ಬಗ್ಗೆ ಎಕ್ಸ್ಪ್ಲೇಷನ್ ಮಾಡೋದು. ಯಾವುದು ಫಸ್ಟ್ ಸ್ಟೇಟ್ಮೆಂಟ್ ಕೊಟ್ಟು ಅಂದ್ರೆ ಅನುಗಮನ. ಫಸ್ಟಿಗೆ ಸ್ಟೇಟ್ಮೆಂಟ್ ಹೇಳಿ ಆಮೇಲೆ ಅದನ್ನು ವಿವರಣೆ ವಿವರಣೆ ಕೊಡ್ತೇವಲ್ಲ ನಾವು ಅದಕ್ಕೆ. ಇದೇನಪ್ಪ ಅಂದ್ರೆ ಅನುಗಮನ ಪದ್ಧತಿ ಮುಖಾಂತರ ನಾವು ಇದನ್ನು ಹೇಳೋದು. ಇದು ತ್ರಿಭುಜದ ಮೂರು ಕೋನಗಳ ಮೊತ್ತ ನೂರ ಎಂಬತ್ತು ಅಂತ ಹೇಳ್ತೈತೆ. ನೆಕ್ಸ್ಟ್, ಪಠ್ಯಕ್ರಮ ವಿನ್ಯಾಸವನ್ನು ಮಾಡುವವರು ಯಾರು? ಪಠ್ಯವಸ್ತು ಸಮಿತಿ, ಶಿಕ್ಷಣ ತಜ್ಞರು, ಮುಖ್ಯ ಶಿಕ್ಷಕರು, ವರ್ಗ ಶಿಕ್ಷಕರು. ಇದು ಪಠ್ಯವಸ್ತು ಸಮಿತಿ ಸರಿಯಾದ ಉತ್ತರ ಆಗುತ್ತೆ. ಸೊ ಇವ್ರು ಏನು ಮಾಡ್ತಾರೆ, ಸಮಿತಿ ಅವರು ಏನು ಮಾಡ್ತಾರೆ, ಪಠ್ಯಕ್ರಮವನ್ನು ಮಾಡ್ತಾರೆ ಅಂತ ನನಗೆ ಗೊತ್ತಿರೋ ಪ್ರಕಾರ ಅದು ಪಠ್ಯವಸ್ತು ಸಮಿತಿನೇ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಮಕ್ಕಳನ್ನು ಗುಂಪುಗಳನ್ನಾಗಿ ಮಾಡಿ ಪ್ರತಿ ಗುಂಪಿಗೂ ರೇಖಾಕೃತಿಯ ಸಹಾಯದಿಂದ ಚಿತ್ರಪೂರ್ಣಗೊಳಿಸಲು ತಿಳಿಸುವುದು. ಇದು ಮೌಲ್ಯಮಾಪನದಲ್ಲಿ ಬಳಸುವ ಸಾಧನವಾಗಿದೆ. ಒಂದು ರೇಖಾಕೃತಿಯನ್ನು ಕೊಡೋದು, ಕೊಟ್ಟು ಅದರ ಮುಖಾಂತರ ಅದನ್ನು ಕೃತಿಗೊಳಿಸೋದು. ಅಂದರೆ ಇದು ಪ್ರಶ್ ಪ್ರಶ್ನಾವಳಿ ಅಂತೂ ಆಗಲ್ಲ, ಪ್ರಶ್ನೆ ಪತ್ರಿಕೆನೂ ಆಗಲ್ಲ, ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆನೂ ಆಗಲ್ಲ. ಸೊ ಅವಲೋಕನ ಪಟ್ಟಿ ಆಗುತ್ತೆ. ಅಂದರೆ ಒಂದು ರೇಖಾಕೃತಿ ಕೊಟ್ಟು ಆ ಮಕ್ಕಳಲ್ಲೇ ತಮ್ಮದ ತಮ್ಮ ಬಗ್ಗೆ ತಾವು ಮೌಲ್ಯಮಾಪನ ಮಾಡೋದು ಅಂದ್ರೆ ಅದಕ್ಕೆ ಅವಲೋಕನ ಪಟ್ಟಿ ಅಂತ ಕರೀತಾರೆ.